ಜ್ಞಾನಪೀಠ ಪ್ರಶಸ್ತಿ ಪಡೆದ ಕುವೆಂಪು ಎಂದರೆ ಅವರು ನಮ್ಮ ಕನ್ನಡದ ಆಸ್ತಿ. ಅವರಿಂದ ರಚಿತವಾದ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದಬೇಕೆಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಕರೆ ನೀಡಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ವಿಶ್ವಮಾನವ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕುವೆಂಪು ಎಂದರೆ ಜಗದ ಯುಗದ ಕವಿ. ಕುವೆಂಪು ಇಲ್ಲದೆ ಕನ್ನಡದ ಐಡೆಂಟಿಟಿಯೇ ಇಲ್ಲ. ಅದ್ಭುತವಾದ ನಾಡಗೀತೆಯನ್ನು ಕುವೆಂಪು ಕೊಟ್ಟಿದ್ದಾರೆ. ಯಾವುದನ್ನು ಲೆಕ್ಕಿಸದೆ ನಮ್ಮ ಕೆಲಸ ಮಾಡಬೇಕು ಎಂಬುದರ ಬಗ್ಗೆ ತಮ್ಮ ಸಾಹಿತ್ಯದಲ್ಲಿ ಅದ್ಭುತವಾದ ಕಾವ್ಯಗಳು ಮೂಡಿಬಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನೂತನ ಕ್ಯಾಲೆಂಡರ್ ಅನ್ನು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಹಾಗೂ ಇತರರು ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ. ಕೃಷ್ಣೇಗೌಡ, ಜಿಲ್ಲಾ ಪಂಚಾಯತ್ ಚಂದ್ರಶೇಖರ್, ಒಕ್ಕಲಿಗರ ಸಂಘದ ನಿರ್ದೇಶಕ ಸುಮುಖ್ ರಘುಗೌಡ, ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಇದೆ. ಕನ್ನಡ ನಾಡು ಇರೋವರೆಗೂ ಬಹುಶಃ ಒಂದು ನಮ್ಮ ನಾಡಗೀತೆ ಆಗಿರುತ್ತೆ. ಅದ್ಭುತವಾದಂಥ ನಾಡಗೀತೆ, ಅದ್ಭುತವಾದಂಥ ನಾಡಗೀತೆ. ಅದಕ್ಕೆ ಕುವೆಂಪುರವರ ಅವರು ಇವತ್ತು ನಮಗೆ ಕೊಟ್ಟು ಹೋಗಿದ್ದಾರೆ. ಅವ್ರಿಗೆ, ಕುವೆಂಪುರವ್ರಿಗೆ ನಮ್ಮ ಪರವಾಗಿ ನಾವು ಚಿರಋಣಿಗಳು ವೈಯಕ್ತಿಕವಾಗಿ, ಮತ್ತು ನೀವು ನಾವು ಎಲ್ಲರೂ ಚಿರಋಣಿಗಳು ಅಂತಂದ್ಬಿಟ್ಟು ಹೇಳ್ತಾ ನನ್ನ ಮಾತುಗಳನ್ನ ಪ್ರಾರಂಭ ಮಾಡ್ತೇನೆ. ಅಂತಂದ್ರೆ ಕನ್ನಡದ ಆಸ್ತಿ ಕುವೆಂಪು ಅಂದ್ರೆ ಕನ್ನಡದ ಅಸ್ಮಿತೆ. ಕುವೆಂಪು ಅಂದ್ರೆ ಕನ್ನಡಕ್ಕೆ ಎಲ್ಲವೂ, ಕನ್ನಡಕ್ಕೆ ಎಲ್ಲವೂ. ಕರ್ನಾಟಕದ ಕರ್ನಾಟಕಕ್ಕೆ ಕನ್ನಡಕ್ಕೆ ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟರೆ ಯಾರು? ಕುವೆಂಪು. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂದೆದಿಗೂ ನೀ ಕನ್ನಡ ಗೋವಿನ. ಕನ್ನಡ ನೀವ್ ಹೇಳ್ತಾ ಇದ್ದೀರಾ, ಅಲ್ಲೇ ಅವ್ರು ಹೇಳ್ಬೇಕು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡ ಒಂದಿದ್ದರೆ ನೀ ಎನಗೆ, ಕನ್ನಡ ತನ ಒಂದಿದ್ದರೆ ನೀ ಎನಗೆ ಕಲ್ಪತರು. ಕಲ್ಪತರು ಅಂದ್ರೆ ಏನು? ಕಲ್ಪತರು ಅಂದ್ರೆ ತೆಂಗಿನ ಮರ. ತೆಂಗಿನ ಮರದಲ್ಲಿ ಏನಾದ್ರೂ ವೇಸ್ಟೇಜ್ ಅಂತ ಇದೆಯಾ ಅಲ್ವಾ? ಅದಕ್ಕೆ ಕಲ್ಪತರು. ಕನ್ನಡಕ್ಕಾಗಿ ಕನ್ನಡಕ್ಕಾಗಿ ಕೈ ಎತ್ತು ಹೇಳಿ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ, ಕನ್ನಡಕ್ಕಾಗಿ ಕೊರಳೆತ್ತು. ನೀವೆಲ್ಲ ನಿಮಗೆ ಕನ್ನಡದ ಪಾಠ ಸಾಕಷ್ಟು ಮಾಡಬೇಕಾಗಿದೆ. ಕನ್ನಡ ನಾವು ಕನ್ನಡದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು. ನಮಗೆ ಕುವೆಂಪುರವರ ಕುವೆಂಪು ಬೇಂದ್ರೆ ಕನ್ನಡದ ಒಂದು ಆ ಪೀರಿಯಡ್ ಬಂತು ಅಂತಂದ್ರೆ ನಮ್ಗೆ ಅಷ್ಟೊಂದು ಆನಂದ ಆಗ್ತಿತ್ತು. ಅಷ್ಟು ಚೆನ್ನಾಗಿರುವಂತಹ ಒಂದು ಸಾಹಿತ್ಯ ನಮಗೆ ಶಾಲಾ ಹಂತದಲ್ಲಿ ಹೇಳ್ಕೊಡ್ತಾ ಇದ್ರು. ತಮಗೆ ಗೊತ್ತಿದೆ. ಸೊ ಕುವೆಂಪುರವರು ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಹೊನ್ನೆ ಕುಡಿಗೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ಜನನ ಆಗುತ್ತೆ. ಕುಪ್ಪಳ್ಳಿ ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತಂದ್ಬಿಟ್ಟು ಅದು ಅದ್ಭುತವಾದ ಅವರ ಪದಪುಂಜ ಇದೆಯಲ್ಲ, ನಾನು ಇವತ್ತೂ ಕೂಡ ತುಂಬ ತುಂಬ ನನಗೆ ಆಶ್ಚರ್ಯವಾಗುತ್ತೆ ಎಷ್ಟು ಮುದ್ದಾಗಿದೆ ಆ ಪದ ಕುವೆಂಪು ಅನ್ನೋದು. ಆ ಕೂ ಅನ್ನೋದಕ್ಕೆ ಕುಪ್ಪಳ್ಳಿ, ವೇ ಅಂದ್ರೆ ವೆಂ ಅಂದರೆ ವೆಂಕಟಪ್ಪ, ಮಗ ಪುಟ್ಟಪ್ಪ, ಈ ಮೂರನ್ನು ಸೇರಿಸ್ಕೊಂಡು ಅದೊಂದು ಅದ್ಭುತವಾದ ಒಂದು ಪದಪುಂಜ ಆಗಿದೆಯಲ್ಲ ಕುವೆಂಪು. ಇದು ಇವತ್ತು ಯಾರು ಪುಟ್ಟಪ್ಪ ಅಂತಂದ್ರೆ ಅಷ್ಟು ಜನಕ್ಕೆ ಪ ಚಿರಪರಿಚಿತ ಇಲ್ಲ. ಆದರೆ ಕುವೆಂಪು ಅಂತನ್ನೋ ಒಂದು ಪದ ಕನ್ನಡಕ್ಕೆ, ಕನ್ನಡದ ಆಸ್ತಿ, ಅದು ನಮ್ಮ ಇದರಲ್ಲೇ ಇರೋದು, ಕನ್ನಡ ಬಿಟ್ಟು ಬೇರೆ ಎಲ್ಲೂ ಇಲ್ಲ ಆ ಪದ.